ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 1 ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಹಾಡ್ಗತೆ ಹಾಡು ಸೇರಿರುವ ಕತೆ, ತರಾವರಿ ವಿಧ ವಿಧವಾದ, ಭೀತಿ ಭಯ ಹೆದರಿಕೆ, ಪ್ರಾಣಿಗಿಂಡಿ ಕಾಡಿನಲ್ಲಿರುವ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡ ಕಿಂಡಿ, ಅಂಗಳ ಅಂಗಣ ಮನೆಯ ಮುಂದಿನ ಅಥವಾ ಹಿಂದಿನ ಬಯಲು ಭಾಗ, ಸಾಂತ್ವನ ಸಮಾಧಾನ ಸಂತೈಸುವಿಕೆಯ ನುಡಿ, ಆಶ್ರಯ ಆಸರೆ ಸಹಾಯ ರಕ್ಷಣೆ, ಮದ್ದು ಔಷಧ, ಪಲಾಯನ ಪಠಿಸು ಓಡಿ ಹೋಗು, ಮಾಗು ಒಣಗು ವಾಸಿಯಾಗು, ಸಂಭ್ರಮ ಉತ್ಸಾಹ ಸಡಗರ ಸಂತೋಷ, ಬಿಡೆ ಬಿಡುವುದಿಲ್ಲ, ಯಾವತ್ತಾರ ಯಾವತ್ತಾದರೂ ಇನ್ನೊಂದು ದಿನ. ಮುಂದಿನ ಭಾಗ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಉತ್ತರ, ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಎರಡನೇ ಪ್ರಶ್ನೆ, ಯುವಕ ಮನೆಯ ಮುಂದೆ ಏನು ಮಾಡಿದನು? ಉತ್ತರ, ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಮೂರನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ, ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇತ್ತು. ನಾಲ್ಕನೇ ಪ್ರಶ್ನೆ, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಪಲಾಯನ ಮಾಡಿತು. ಐದನೇ ಪ್ರಶ್ನೆ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಉತ್ತರ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತು.
ಆರನೇ ಪ್ರಶ್ನೆ, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ, ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಹಳ್ಳ ಹರಿದು ಊರ ಜನರಿಗೆ ಏನು ಮಾಡಿದೆ? ಉತ್ತರ, ಹಳ್ಳ ಹರಿದು ಹರಿದು ಊರ ಜನರನ್ನು ಪೊರೆದಿದೆ. ಅದು ಊರಿಗೆ ಸೊಬಗು ತಂದುಕೊಟ್ಟಿದೆ.
ಒಂದು
ಊರು ಹಸಿರುಮಯವಾಗಿ ಎಲ್ಲ ಕಡೆ ಹಕ್ಕಿ ಹಾಡು ಕೇಳುವಂತಾಗಿದೆ. ಎರಡನೇ ಪ್ರಶ್ನೆ, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಉತ್ತರ, ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತು ಅಲ್ಲಿಯೇ ಉಳಿಯಲು ನಿರ್ಧರಿಸಿದ. ಒಂದು ಮನೆ ಕಟ್ಟಿ ಅದರ ಮುಂದೆ ಒಂದು ತೋಟ ಮಾಡಿದ. ತನಗೆ ಏನು ಬೇಕೋ ಅದನ್ನು ಬೆಳೆಸಿಕೊಂಡು ಅಲ್ಲೇ ಉಳಿದ. ಮೂರನೆಯ ಪ್ರಶ್ನೆ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ. ಹುಲಿ, ಏಯ್ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟು ಕೊಡು. ಯುವಕ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟು ಕೊಡುವುದಿಲ್ಲ. ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿಕೊಳ್ಳುತ್ತಾಳೆ. ಜಿಂಕೆ ಅವಳ ಕೈ ನೆಕ್ಕುತ್ತಿದೆ. ಅವಳ ಮೈಗೆ ತನ್ನ ಮೈ ತಿಕ್ಕುತ್ತಿದೆ. ಆಕೆ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಾಳೆ. ಐದನೆಯ ಪ್ರಶ್ನೆ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಉತ್ತರ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ತಾನು ಚುಕ್ಕಿಯನ್ನು ಉಳಿಸಿದ ಕತೆ ಹೇಳಿದ. ಹುಲಿಗೂ ತನಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದ. ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಹೇಳಿದ.
ಮುಂದಿನ ಭಾಗ. ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಮೊದಲನೆಯ ವಾಕ್ಯ, ಯಾವುದಾದರೊಂದು ಹಾಡ್ಗತೆ ಹೇಳು. ಈ ಮಾತನ್ನು ಹುಡುಗ ಪುಟ್ಟಜ್ಜಿಗೆ ಹೇಳಿದನು. ಎರಡನೆಯ ವಾಕ್ಯ, ಏಯ್ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ಮಾತನ್ನು ಹುಲಿ ಯುವಕನಿಗೆ ಹೇಳಿತು. ಮೂರನೆಯ ವಾಕ್ಯ, ಇದು ನಾವು ಸಾಕಿಕೊಂಡ ಜಿಂಕೆ. ಈ ಮಾತನ್ನು ಯುವತಿ ಯುವಕನಿಗೆ ಹೇಳಿದಳು. ನಾಲ್ಕನೆಯ ಪ್ರಶ್ನೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಈ ಮಾತನ್ನು ಯುವತಿ ಯುವಕನಿಗೆ ಹೇಳಿದಳು. ಮುಂದಿನ ಭಾಗ. ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಮೊದಲನೆಯ ಸೂಚನೆ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಉತ್ತರ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರುಗಳು ಹುಲಿ, ಚಿರತೆ, ಕಾಡುಕೋಣ, ಆನೆ, ಜಿಂಕೆ. ಎರಡನೆಯ ಸೂಚನೆ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಉತ್ತರ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರುಗಳು ಪುಟ್ಟಜ್ಜಿ, ಹುಡುಗ, ಯುವಕ, ಯುವತಿ, ಹುಡುಗಿ. ಮೂರನೆಯ ಸೂಚನೆ, ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಉತ್ತರ, ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ಸಂಭಾಷಣೆ. ಹುಡುಗ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯಾ? ಅಜ್ಜಿ, ಬಾ ಮಗ, ಹೇಳ್ತೀನಿ ಒಳ್ಳೇದೊಂದು ಕತೆಯ. ಹುಡುಗ, ಹೂಂ ಹೇಳು. ಅಜ್ಜಿ, ಯಾವ ಕತೆ ಹೇಳಲಿ? ಹುಡುಗ, ಯಾವುದಾದರೂ ಒಂದು ಹಾಡ್ಗತೆ ಹೇಳು. ಎರಡನೆಯ ಪ್ರಶ್ನೆ, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಉತ್ತರ, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆ. ಯುವತಿ, ಇದು ನಾವು ಸಾಕಿಕೊಂಡ ಜಿಂಕೆ. ಚುಕ್ಕಿಯ ಗುರುತಿಗೆ ಇದಕ್ಕೆ ನಾವು ಚುಕ್ಕಿ ಎಂದು ಕರೆಯುತ್ತೇವೆ. ಹುಲಿ ಅಟ್ಟಿಸಿಕೊಂಡು ಹೋದಾಗ ಇದರ ಕತೆ ಮುಗಿಯಿತು ಎಂದುಕೊಂಡಿದ್ದೆವು. ಆದರೆ ನನಗೆ ನಂಬಿಕೆ ಇತ್ತು, ಇಂದು ಇದು ನನಗೆ ಸಿಕ್ಕಿದೆ.
ಯುವಕ: ಒಂದು ದಿನ ಈ ಜಿಂಕೆ ಹುಲಿಯಿಂದ ತಪ್ಪಿಸಿಕೊಂಡು ಓಡಿ ಬಂತು. ತುಂಬ ಗಾಬರಿಯಾಗಿತ್ತು. ನಂತರ ಹಿಂದೆಯೇ ಹುಲಿ ಬಂದಿತು. ಹುಲಿ ಹೋರಾಟದಲ್ಲಿ ಸೋತು ಪಲಾಯನ ಮಾಡಿತು. ಅಂದಿನಿಂದ ಇದನ್ನು ನಾನೇ ಸಾಕುತ್ತಿದ್ದೇನೆ. ಯುವತಿ: ಇದು ನಮ್ಮ ಮನೆಯಲ್ಲಿಯೇ ಬೆಳೆದು ದೊಡ್ಡದಾಗಿದೆ. ಇದನ್ನು ಬಿಟ್ಟು ನಾನಿರಲಾರೆ. ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಯುವಕ: ನಾನು ಸಹ ಅದನ್ನು ಬಿಟ್ಟು ಇರಲಾರೆ. ಹುಲಿಯ ಬಾಯಿಂದ ಕಾಪಾಡಿದ್ದೇನೆ. ಈಗ ಇದನ್ನು ನಿನಗೆ ಕೊಡಲಾರೆ. ಯುವತಿ: ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಮನೆಯೊಳಗೆ ಹೋಗಿ ಚುಕ್ಕಿಯನ್ನು ಅಪ್ಪಿಕೊಂಡಳು. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಪೊರೆ ರಕ್ಷಿಸು, ಸಲಹು, ಕಾಪಾಡು. ಪ್ರಾಣಿಗಿಂಡಿ ಕಾಡಿನಲ್ಲಿರುವ ನೀರು ತುಂಬಿದ ಹಳ್ಳ. ಭಯ ಹೆದರಿಕೆ, ಅಂಜಿಕೆ. ತೊಗಟೆ ಮರದ ಸಿಪ್ಪೆ. ಮದ್ದು ಔಷಧಿ. ಯಾವತ್ತಾರ ಯಾವತ್ತಾದರೂ ಇನ್ನೊಂದು ದಿನ. ಮುಂದಿನ ಭಾಗ. ಹೊಂದಿಸಿ ಬರೆಯಿರಿ. ಪುಟ್ಟಜ್ಜಿ ಕತೆ. ಕಾಡು ಹುಲಿ ಚಿರತೆ ಕಾಡು ಕೋಣ. ಚುಕ್ಕಿ ಜಿಂಕೆ. ಮದ್ದು ಸೊಪ್ಪು ಸದೆ ಬೇರು ತೊಗಟೆ. ಹಳ್ಳದ ದಂಡೆ ಊರು ಬೆಳೆಯಿತು. ಜಗಳ ಹುಲಿಗೂ ಯುವಕನಿಗೂ. ಮುಂದಿನ ಭಾಗ. ಆ ಮತ್ತು ಆ ಪಟ್ಟಿಯ ಪದಗಳನ್ನು ಹೊಂದಿಸಿ ಅನಂತರ ಅವುಗಳನ್ನು ಸೇರಿಸಿ ವಾಕ್ಯಗಳನ್ನು ರಚಿಸಿ. ಈಗ ಇದೇ ಪದಗಳನ್ನು ಉಪಯೋಗ ಮಾಡಿಕೊಂಡು ನಾವು ವಾಕ್ಯವನ್ನು ರಚನೆ ಮಾಡಬೇಕು. ಮೊದಲನೆಯ ವಾಕ್ಯ, ಪುಟ್ಟಜ್ಜಿ ಕತೆ. ಪುಟ್ಟಜ್ಜಿ ಕತೆಯನ್ನು ಹೇಳಿದಳು. ಕಾಡು ಹುಲಿ ಚಿರತೆ ಕಾಡು ಕೋಣಗಳು. ಚುಕ್ಕಿ ಜಿಂಕೆಯ ಹೆಸರು. ಮದ್ದು ಸೊಪ್ಪು ಸದೆ ಬೇರು ತೊಗಟೆಗಳನ್ನು ಉಪಯೋಗಿಸಿದರು. ಹಳ್ಳದ ದಂಡೆ ಊರು ಬೆಳೆಯಿತು. ಜಗಳ ಹುಲಿಗೂ ಯುವಕನಿಗೂ ಮಧ್ಯೆ ನಡೆಯಿತು.
ಮುಂದಿನ ಭಾಗ. ಕೆಳಗೆ ಹಲವು ಜೀವಿಗಳ ಹೆಸರುಗಳನ್ನು ನೀಡಲಾಗಿದೆ. ಇವುಗಳನ್ನು ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳು ಎಂದು ವಿಂಗಡಿಸಿ ಪ್ರತ್ಯೇಕ ಪಟ್ಟಿ ಮಾಡಿ. ಕೊಟ್ಟಿರುವಂತಹ ಪದಗಳು: ಹುಲಿ, ಕತ್ತೆ, ಎಮ್ಮೆ, ಕುರಿ, ಮೇಕೆ, ಹಂದಿ, ಕರಡಿ, ಜಿಂಕೆ, ನಾಯಿ, ಕಾಡುಕೋಣ, ಬೆಕ್ಕು, ಜಿರಾಫೆ, ಮಂಗ, ಸಿಂಹ, ಘೇಂಡಾಮೃಗ, ಚಿರತೆ, ಎತ್ತು, ಸಾರಂಗ, ಕೋಳಿ, ಆನೆ. ಇವುಗಳಲ್ಲಿ ಸಾಕು ಪ್ರಾಣಿಗಳು ಕತ್ತೆ, ಎಮ್ಮೆ, ಆಡು, ಮೇಕೆ, ನಾಯಿ, ಬೆಕ್ಕು, ಎತ್ತು, ಕೋಳಿ. ಕಾಡು ಪ್ರಾಣಿಗಳು ಹುಲಿ, ಹಂದಿ, ಕರಡಿ, ಜಿಂಕೆ, ಕಾಡು ಕೋಣ, ಜಿರಾಫೆ, ಮಂಗ, ಸಿಂಹ, ಘೇಂಡಾಮೃಗ, ಚಿರತೆ, ಆನೆ, ಸಾರಂಗ. ಮುಂದಿನ ಭಾಗ. ಮೇಲಿನ ಎಲ್ಲ ಪ್ರಾಣಿಗಳ ಹೆಸರುಗಳನ್ನು ಆಕಾರಾದಿಯಾಗಿ ಬರೆಯಿರಿ. ಅಂದರೆ ಮೇಲೆ ಕೊಟ್ಟಿರುವಂತಹ ಈ ಎಲ್ಲ ಪ್ರಾಣಿಗಳನ್ನು ಆಕಾರಾದಿಯಾಗಿ, ಅಂದರೆ ಡಿಕ್ಷನರಿಯಲ್ಲಿ ಇರುವ, ಶಬ್ದಕೋಶದಲ್ಲಿ ಇರುವ ಹಾಗೆ ಬರಿಬೇಕು. ಉತ್ತರ: ಆಡು, ಆನೆ, ಎತ್ತು, ಎಮ್ಮೆ, ಕತ್ತೆ, ಕರಡಿ, ಕಾಡುಕೋಣ, ಕೋಳಿ, ಘೇಂಡಾಮೃಗ, ಚಿರತೆ, ಜಿಂಕೆ, ನಾಯಿ, ಬೆಕ್ಕು, ಮಂಗ, ಮೇಕೆ, ಸಾರಂಗ, ಹುಲಿ, ಹಂದಿ. ಮುಂದಿನ ಭಾಗ. ಪ್ರತ್ಯೇಕ ಗುಂಪುಗಳಲ್ಲಿ ಕೆಲವು ಶಬ್ದಗಳಿವೆ. ಪ್ರತಿ ಗುಂಪಿನಲ್ಲೂ ಆ ಗುಂಪಿಗೆ ಸೇರದ ಒಂದೊಂದು ಶಬ್ದವಿದೆ. ಈ ಶಬ್ದವನ್ನು ಗುರುತಿಸಿ ಮತ್ತು ಆ ಶಬ್ದ ಆ ಗುಂಪಿಗೆ ಏಕೆ ಸೇರುವುದಿಲ್ಲ ಎಂಬುದಕ್ಕೆ ಕಾರಣ ನೀಡಿ. ಗುಂಪು 1: ಹಸು, ಎಮ್ಮೆ, ಕರಡಿ, ಹಂದಿ. ಇಲ್ಲಿ ಗುಂಪಿಗೆ ಸೇರದ ಪದ ಕರಡಿ, ಏಕೆಂದರೆ ಇದು ಸಾಕು ಪ್ರಾಣಿಯಲ್ಲ, ಕಾಡು ಪ್ರಾಣಿ. ಉಳಿದವೆಲ್ಲ ಸಾಕು ಪ್ರಾಣಿಗಳು. ಎರಡನೆಯ ಗುಂಪು: ನಾನು, ನೀನು, ಅವನು, ರಮ್ಯಾ. ಇಲ್ಲಿ ಗುಂಪಿಗೆ ಸೇರದ ಪದ ರಮ್ಯಾ, ಏಕೆಂದರೆ ಇದು ಅಂಕಿತನಾಮ. ಉಳಿದವುಗಳು ಸರ್ವನಾಮಗಳು. ಮೂರನೆಯ ಗುಂಪು: ಯುವಕ, ಯುವತಿ, ಮುದುಕ, ಹುಡುಗ. ಇದರಲ್ಲಿ ಗುಂಪಿಗೆ ಸೇರದ ಪದ ಯುವತಿ, ಏಕೆಂದರೆ ಇದು ಸ್ತ್ರೀಲಿಂಗ. ಉಳಿದವುಗಳು ಪುಲ್ಲಿಂಗಗಳು.
ನಾಲ್ಕನೆಯ ಗುಂಪು ಕತೆ, ಕವನ, ಪೆನ್ಸಿಲು, ಕಾದಂಬರಿ. ಇಲ್ಲಿ ಗುಂಪಿಗೆ ಸೇರದ ಪದ ಪೆನ್ಸಿಲ್, ಏಕೆಂದರೆ ಇದು ಬರೆಯುವ ವಸ್ತು, ಉಳಿದವುಗಳೆಲ್ಲ ಸಾಹಿತ್ಯದ ಪ್ರಕಾರಗಳು. ಮುಂದಿನ ಭಾಗ ಕತೆಯಲ್ಲಿ ಇರುವ ಯುವಕ, ಯುವತಿ, ಕತೆಗಾರ, ಹಳ್ಳಿ, ನದಿ ಇವುಗಳಿಗೆ ಅಂಕಿತ ನಾಮವನ್ನು ಬರೆಯಿರಿ. ಯುವಕ ಲಕ್ಷ್ಮಣ, ಯುವತಿ ಹರಿಣಿ, ಕತೆಗಾರ ರಾಮಪ್ಪ, ಹಳ್ಳಿ ದುಂಡಳ್ಳಿ, ನದಿ ಕಾವೇರಿ. ಮುಂದಿನ ಭಾಗ ಅಂಕಣದಲ್ಲಿರುವ ಪದಗಳಲ್ಲಿ ರೂಢನಾಮ ಮತ್ತು ಅಂಕಿತನಾಮಗಳನ್ನು ಗುರುತಿಸಿ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಇದರಲ್ಲಿರುವಂತಹ ಅಂಕಿತ ನಾಮಗಳು ಅಮರ್, ಅರುಣ್, ಆರತಿ, ಊರ್ವಶಿ, ಕಮಲ, ಕಪಿಲ್, ಗಣೇಶ, ಸಮೀರ್, ಸ್ವರೂಪ್, ಫಾತಿಮಾ, ಇಕ್ಬಾಲ್, ಶಾಂತಿ, ವಿಜಯ. ರೂಢನಾಮಗಳು ಅಟ್ಟ, ಅತ್ತೆ, ಅಕ್ಕಿ, ಅಜ್ಜಿ, ಆಟ, ಆಡು, ಆಕಾರ, ಊಟ, ಉಪ್ಪು, ಓತಿ, ಕೋತಿ, ಗಂಟೆ, ಸಂತೆ, ಬೆಂಚು, ಪುಸ್ತಕ, ಕಾವ್ಯ, ಕವಿ. ಮುಂದಿನ ಭಾಗ ಕೆಳಗಿನ ಪದಗಳಲ್ಲಿ ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಿ ಪಟ್ಟಿ ಮಾಡಿ. ಇಲ್ಲಿರುವಂತಹ ರೂಢನಾಮ ಮತ್ತು ಸರ್ವನಾಮಗಳನ್ನು ನಾವು ಗುರುತಿಸಿ ಪಟ್ಟಿ ಮಾಡ್ತಾ ಹೋಗಬೇಕು. ರೂಢನಾಮ ಅಜ್ಜ, ಆಡು, ಬೆಳಗು. ಅಂಕಿತನಾಮಗಳು ಅಮರ್, ಅರುಣ್, ಆರಿಫ್, ಡೇವಿಡ್, ಮಮ್ತಾಜ್, ಕಾರ್ತಿಕ್, ಕಪಿಲ್, ಗಣೇಶ್, ಸಮೀರ್, ಸ್ವರೂಪ್, ಫಾತಿಮಾ, ಇಕ್ಬಾಲ್, ಶಾಂತಿ, ರಾಜೇಶ್, ಕಾವ್ಯ. ಸರ್ವನಾಮಗಳು ನಾನು, ತಾನು, ನಾವು, ಅದು, ಅವನು, ನೀನು, ಅವರು, ಅವಳು, ನೀವು, ಅವು. ಮುಂದಿನ ಭಾಗ ಕೆಳಗಿನ ವಾಕ್ಯಗಳಲ್ಲಿ ಕಾಣುವ ಸರ್ವನಾಮಗಳ ಬದಲಿಗೆ ನಿಮಗಿಷ್ಟವಾದ ಹೆಸರಿಟ್ಟು ವಾಕ್ಯವನ್ನು ರಚಿಸಿ. ಇಲ್ಲಿರುವಂತಹ ವಾಕ್ಯಗಳಿಗೆ ಹೆಸರುಗಳನ್ನು ಕೊಡ್ತಾ ಹೋಗಬೇಕು. ನಾನು ಏಳನೆಯ ತರಗತಿಯ ವಿದ್ಯಾರ್ಥಿ. ಸಂತೋಷ್ ಏಳನೆಯ ತರಗತಿಯ ವಿದ್ಯಾರ್ಥಿ. ನೀನು ಎಂಟನೆಯ ತರಗತಿಯಲ್ಲಿ
ಓದುತ್ತಿರುವೆ.
ಗೀತಾ ಎಂಟನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ನಾವು ಸಂಜೆ ವೇಳೆ ಆಡುತ್ತೇವೆ. ನಾನು ಮತ್ತು ರಾಜೇಶ್ ಸಂಜೆಯ ವೇಳೆ ಆಡುತ್ತೇವೆ. ಅವನು ನನ್ನ ಸ್ನೇಹಿತ. ರಾಜೇಶ್ ನನ್ನ ಸ್ನೇಹಿತ. ಅವಳು ನನ್ನ ತಂಗಿ. ಸಂಗೀತ ನನ್ನ ತಂಗಿ. ಅವರು ನನ್ನ ತಂದೆ. ಶಿವಪ್ಪ ನನ್ನ ತಂದೆ. ಅದು ಹಣ್ಣನ್ನು ತಿನ್ನುತ್ತದೆ. ಗಿಳಿಯು ಹಣ್ಣನ್ನು ತಿನ್ನುತ್ತದೆ. ಅವು ಕಾಳನ್ನು ತಿನ್ನುತ್ತವೆ. ಪಕ್ಷಿಗಳು ಕಾಳನ್ನು ತಿನ್ನುತ್ತವೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.